ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಸಾಮಾನ್ಯ ಜನರಿಂದ ಹಿಡಿದು ಉದ್ಯಮಪತಿಗಳವರೆಗೆ ಸರ್ಕಾರಗಳಿಗೆ ತಲೆನೋವಾಗಿರುವಂಥ ಒಂದು ಸಾಮಾಜಿಕ ಪಿಡುಗು Cyber Crime. ಈ ಸೈಬರ್ ಕ್ರೈಮನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಕಡಿಮೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರಗಳು ಬೇಕಾದಷ್ಟು ಕ್ರಮಗಳನ್ನು ತಗೊಂಡಿವೆ. ಆದರೂ ಸಹ ಪ್ರತಿದಿನ ಜನ ಇದಕ್ಕೆ ಬಲಿಯಾಗ್ತಾನೇ ಇದ್ದಾರೆ. ಅಂಥ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಇವತ್ತು ಅಂಥ ಒಂದು ಸೈಬರ್ ಕ್ರೈಮ್ಗೆ ಬಲಿಯಾಗಿರುವಂಥ ಒಬ್ಬ ಮಿತ್ರರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಹೀಗೆ ಸೈಬರ್ ಕ್ರೈಮ್ಗೆ ಬಲಿಯಾಗಿರುವಂಥವರು ತಮ್ಮ ಅನುಭವವನ್ನು ಹೇಳಿಕೊಂಡ್ರೇ ನಾವು ಯಾವ ಹಂತದಲ್ಲಿ ಹುಷಾರಾಗಿರಬೇಕು ಅನ್ನೋದು ಜನರಿಗೆ ಗೊತ್ತಾಗುತ್ತೆ ಅನ್ನುವ ಒಂದು ಕಾರಣಕ್ಕಾಗಿ ಅಂತಹ ಸಂತ್ರಸ್ತರನ್ನು ಕರೆದು ಇಲ್ಲಿ ಅವರ ಅನುಭವಗಳನ್ನು ನಿಮ್ಮ ಮುಂದೆ ಬಿಚ್ಚಿಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಇವತ್ತು ಕಾಕತಾಳೀಯವಾಗಿ ನನ್ನ ಮಿತ್ರರಲ್ಲೊಬ್ಬರಾದ ಚಂದ್ರಾಯಪ್ಪನವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಾವು NGFನಲ್ಲಿ ಒಟ್ಟಿಗೆ ತರಬೇತಿಯನ್ನು ಪಡೆದವರು, ಉದ್ಯೋಗವನ್ನು ಮಾಡಿದವರು, 50 ವರ್ಷಗಳ ಸ್ನೇಹಿತರು. ಅವರು ಒಂದು ಆರೋಗ್ಯ ವಿಮೆಯ ಸಂಬಂಧದಲ್ಲಿ ಒಂದು ಸಂಸ್ಥೆಯನ್ನು ಸಂಪರ್ಕ ಮಾಡಿ ಸೈಬರ್ ಕ್ರೈಮ್ಗೆ ಬಲಿಯಾಗಿ ಅಪಾರವಾದ ಹಣವನ್ನು ಕಳ್ಕೊಂಡಿದ್ದಾರೆ. ತಮ್ಮ ಅನುಭವವನ್ನು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಇಲ್ಲಿ ಹೇಳ್ಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ನಮಸ್ಕಾರ ಚಂದ್ರಾಯಪ್ಪನವ್ರಿಗೆ.
ನಮಸ್ಕಾರ ಮಂಜಣ್ಣ.
ನಿಮ್ಮ ಈ ಸೈಬರ್ ಕ್ರೈಮ್ಗೆ ಬಲಿಯಾಗಿರುವಂಥ ಒಂದು ಪ್ರಕರಣ ಇದೆಯಲ್ಲ ಆರೋಗ್ಯ ವಿಮೆಯ ಸಂಬಂಧದಲ್ಲಿ, ಇದು ಯಾವಾಗ ಸಂಭವಿಸ್ತು, ಯಾವ ರೀತಿ ಸಂಭವಿಸ್ತು, ಹೇಗೆ ನೀವು ಇಲ್ಲಿ ಬಲಿಯಾದ್ರಿ, ಯಾವ ಹಂತದಲ್ಲಿ ನೀವು ಎಚ್ಚರ ತಪ್ಪಿದ್ರಿ, ಇದನ್ನೆಲ್ಲ ವಿಶದವಾಗಿ ಹೇಳಿದ್ರೆ ಮುಂದೆ ಎಡವುವವರಿಗೆ ಒಂದು ದಾರಿ ದೀಪವಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ನಿಮ್ಮನ್ನು ಸ್ಟುಡಿಯೋಗೆ ಕರೆಸಿದ್ದೀನಿ. ಹೇಳಿ, ಏನು ನಡೀತು ಅಂತ.
ಖಂಡಿತವಾಗ್ಲೂ ತಿಳಿಸ್ತೀನಿ. ನಾನು ಸುಮಾರು 2007ರಿಂದ
ಹ್ಞೂ
ನನಗೆ ಮತ್ತು ನನ್ನ ಪತ್ನಿಗೆ ಇಬ್ಬರಿಗೆ ಆರೋಗ್ಯ ವಿಮೆ ಮಾಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಮೊದಲಿಗೆ 2.5 ಲಕ್ಷ ರೂಪಾಯಿಗಳ ಒಂದು ಮೊತ್ತಕ್ಕೆ ಒಬ್ಬೊಬ್ಬರಿಗೆ ಆರೋಗ್ಯ ವಿಮೆ ಮಾಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಗೆ ಸುಮಾರು ಬೇರೆ ಬೇರೆ ಕಂಪ್ನಿಗಳ ಮುಖಾಂತರ ನಾನು ವರ್ಷಂಪ್ರತಿ ಬದಲಾಯಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಕಾರಣ ಇಷ್ಟೇ, ನಾನು ಯಾವ ಸಂಸ್ಥೆಯಲ್ಲಿ ಪ್ರೀಮಿಯಂ ಕಡಿಮೆ ಇದೆ, ಸೌಲಭ್ಯಗಳು ಜಾಸ್ತಿ ಇದೆ, ಇದನ್ನು ಹುಡುಕಿ ಹುಡುಕಿ ನಾನು ಮಾಡಿಸ್ತಾ ಇದ್ದೆ.
ಜಾಸ್ತಿ ಇದೆ,
ಈ ಮಾಡಿಸೋವಾಗ ಏನು ಮಾಡ್ತಿದ್ದೆ, ಆ ಸಂಸ್ಥೆಯ ಏಜೆಂಟ್ಗಳನ್ನ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮನೆಗೆ ಕರೆದು ಎಲ್ಲ ಸರಿಯಾಗಿ ವಿಷಯ ತಿಳ್ಕೊಂಡು ನಾನು ಈ ವಿಮೆನ ಮಾಡಿಸ್ತಾ ಹೀಗೆ ಒಮ್ಮೆ ಈ ICICI ಲಂಬಾರ್ಡಿಂದ ಮಾಡಿದ್ದೆ, ಟಾಟಾ AIGಯಿಂದ ಮಾಡಿದ್ದೆ, ಹಾಗೆ ಈ ಯಾವುದದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅನ್ನೋ ಸಂಸ್ಥೆಯಿಂದನೂ ಮಾಡಿದ್ದೆ.
ಹ್ಞೂ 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 ಮಾಡಿಸ್ತಾ ಇದ್ರಿ.
ಕಳೆದ ಸಾರಿ ಅಂದರೆ ಹೋದ ಪ್ರೀಮಿಯಮ್, ಹೋದ ಪಾಲಿಸಿ ಮಾಡಿಸಿದಾಗ ಏನಂತಂದರೆ, ನಾನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯಿಂದ ನನ್ನ ಹೆಂಡತಿಗೆ ಹಾಗೂ ನನಗೆ ಇಬ್ಬರಿಗೂ ಮಾಡಿಸಿದ್ದೆ. ಅವಳಿಗೆ ಒಂದು ವರ್ಷಕ್ಕೆ ಒಂದು ಪಾಲಿಸಿ ಮಾಡಿಸಿದ್ದೆ, ನಂದು 3 ವರ್ಷಗಳ ಪಾಲಿಸಿ ಮಾಡಿಸಿದ್ದೆ. ಇದು ಒಂದು ವರ್ಷದ್ದು 2014ರಲ್ಲಿ ಕಂಪ್ಲೀಟ್ ಆಯಿತು. ಆಗೇನು ಮಾಡಿದೆ ನಾನು, ನನಗೆ ಮೊಬೈಲ್ನಲ್ಲಿ ನನ್ನ ಹತ್ರ ಸಿಸ್ಟಮ್ ಏನಿಲ್ಲ, ಮೊಬೈಲ್ನಲ್ಲಿ ಗೂಗಲ್ನಲ್ಲಿ ಸರ್ಚ್ ಮಾಡೋದು. ಸರ್ಚ್ ಮಾಡ್ತಾ ಇದ್ದ ಕಾಲದಲ್ಲಿ 2014 ಜೂನ್ ತಿಂಗಳಲ್ಲಿ ನಾನು ಸರ್ಚ್ ಮಾಡುವಾಗ ನನಗೆ ಯಾವುದು ಸಿಗಲಿಲ್ಲ. ಮತ್ತು ABSLI capital insurance ಅಂತಂತೇಳ್ಬಿಟ್ಟು ಒಂದು ಸಂಸ್ಥೆದು ವಿವರಗಳು ಸಿಕ್ತು. ನಾನು ಅದನ್ನ ಕೆದಕಿ ನೋಡಿ, ಸರಿ ಯಾವತ್ತಾಗಲಿಲ್ಲ, ನಾನು ನಾಳೆ ನಾಡ್ದು ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ಬಿಟ್ಟೆ. ಮಾರನೇ ದಿನ ಏನಾಯಿತು, ಒಬ್ಬ ಗೋಪಾಲ್ ಶಾಸ್ತ್ರಿ ಅನ್ನೋ ಒಬ್ಬ ಮನುಷ್ಯ, ನನಗೆ ಫೋನ್ ಮಾಡ್ದ. ಫೋನ್ ಮಾಡಿಬಿಟ್ಟು, ಸರ್ ನೀವು Aditya Birla Sun Life ಇನ್ಶೂರೆನ್ಸಲ್ಲಿ policy search ಮಾಡ್ತಾಯಿದ್ರಿ, ನಮಗೆ ಗೊತ್ತಾಗಿದೆ.
ಅಂದರೆ ನೀವು ಸರ್ಚ್ ಮಾಡಿದ್ದವ್ರಿಗೆ ಗೊತ್ತಾಗಿದೆ, ಗೊತ್ತಾಗಿ ಅವರೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ,
ಗೊತ್ತಾಗಿದೆ, ಕಾಂಟ್ಯಾಕ್ಟ್ ಮಾಡಿದ್ರು. ನಾವು ಈ ರೀತಿ ಸೌಲಭ್ಯಗಳೆಲ್ಲ ಇದೆ, ನಾವು ನಮ್ಮಲ್ಲಿ ಯಾಕೆ ಪಾಲಿಸಿ ಮಾಡಿಸ್ಬಾರ್ದು ಅಂತ ಕೇಳಿದ್ರು.
ಎಲ್ಲಿ ಹಿಂದಿನಲ್ಲಿ ಮಾತಾಡಿದ್ರ?
ಇಲ್ಲ, ಇಂಗ್ಲೀಷ್ನಲ್ಲಿ ಮಾತಾಡಿದ್ರು.
ಹಾಂ ಹಾಂ.
ನಾನು ನಿಮ್ಮ ಕಚೇರಿ ಎಲ್ಲಿದೆ ಅಂತ ಹೇಳಿದೆ. ನಮ್ಮದು MG road office ಇದೆ, ನಾನಲ್ಲಿ ಫಂಡ್ ಮ್ಯಾನೇಜರ್ ಆಗಿದ್ದೀನಿ ಅಂತ ಹೇಳಿದ್ರು. ನಾನು ಒಮ್ಮೆ ಭೇಟಿ ಆಗಬೇಕಲ್ಲ, ನಾನು ನಿಮ್ಮನ್ನು ಭೇಟಿ ಮಾಡಿಬಿಟ್ಟು ನಾನು ಡಿಸ್ಕಸ್ ಮಾಡಬೇಕು ಅಂದೆ. ಸರ್ ನಾನು ಆಫೀಸಲ್ಲಿ ಸಿಗಲ್ಲ, ಯಾಕಂದರೆ ನಾನು ಯಾವಾಗಲೂ ಟೂರಲ್ಲಿ ಇರ್ತೀನಿ, ನೀವು ಏನಿದ್ರೂ ಆನ್ಲೈನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಫೋನ್, ನನ್ನ ಪರ್ಸ್ನಲ್ ನಂಬರ್ ಇದು, ನಾನು ಫೋನ್ ಮಾಡಿ ನಾನು ನಿಮ್ಗೆ ಯಾವಾಗ ಬೇಕಾದರೂ ನಾನು ನಿಮಗೆ ವಿವರಣೆ ಕೊಡ್ತೀನಿ ಅಂತ ಹೇಳಿದ್ರು. ಆಯಿತು ಹೇಳಿ ಅಂತಂದೆ. ಏನಂದರೆ ನೋಡಿ, 1 ಲಕ್ಷ ರೂಪಾಯಿಗಳ ಮೊತ್ತ ನಮ್ಮಲ್ಲಿ ನೀವು ಹೂಡಿಕೆ ಮಾಡಿದ್ರೆ ನಿಮಗೆ 2 ಲಕ್ಷ ರೂಪಾಯಿಗಳ ಒಂದು ವಿಮೆ ಕೊಡ್ತೀವಿ ಈ ಮಲ್ಟಿಪಲ್ಸಲ್ಲಿ. ಅಂದರೆ 2 ಲಕ್ಷ ಮಾಡಿದ್ರೆ 4 ಲಕ್ಷ, 3 ಲಕ್ಷ ಮಾಡಿದ್ರೆ 6 ಲಕ್ಷ, ಈ ರೀತಿ ಡಬಲ್ ಕೊಡ್ತೀವಿ. ಗಂಡ ಹೆಂಡತಿ ಇಬ್ಬರಿಗೂ ಕೊಡ್ತೀವಿ. ನೀವು ಒಮ್ಮೆಗೆ 5 ಲಕ್ಷ ಮಾಡಿದ್ರೆ ನಿಮ್ಗೆ 10 ಲಕ್ಷ ರೂಪಾಯಿ ಆಗುವಷ್ಟು ಅನ್ಲಿಮಿಟೆಡ್ ಟೈಮ್ಸು, ಅದಕ್ಕೇನು ಪೀರಿಯಡ್ ಇಲ್ಲ.
ಪೀರಿಯಡ್ ಇಲ್ಲ.
ನಿಮ್ಮ 5 ಲಕ್ಷ ಮೊತ್ತ ನಮ್ಮಲ್ಲಿ ಎಷ್ಟು ವರ್ಷ ಇರುತ್ತೋ ಅಷ್ಟು ವರ್ಷದವರೆಗೂ ನಿಮಗೆ ನಾವು ವಿಮೆ ಇನ್ಶೂರೆನ್ಸ್ ಕೊಡ್ತಾ ಇರ್ತೀವಿ.
ಫ್ರೀ ಹೆಲ್ತ್ ಇನ್ಸೂರನ್ಸ್
ಇದ್ರ ಜೊತೆಗೆ ನಿಮಗೆ ವರ್ಷಕ್ಕೆ 45,000 ರೂಪಾಯಿಗಳ ಒಂದು ಬೋನಸ್ ರೀತಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
9.4% ಥರ ನಿಮಗೆ ಇಂಟ್ರೆಸ್ಟು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ಖರ್ಚು ಮಾಡೋ ಮಾತ್ರೆ, ಔಷಧಿ, ಡಾಕ್ಟ್ರ್ ಫೀಸು ಏನಿದ್ರು ಹಾಸ್ಪಿಟಲೈಸೇಷನ್ ಅಲ್ಲದೆ ಏನೇ ಇದ್ದರೂ ನಾವು ನಿಮಗೆ ಅದು ರಿಯಂಬರ್ಸ್ ಮಾಡ್ತೀವಿ ಅಂತ ಹೇಳಿ ನನಗೆ ಆಮಿಷ ಕೊಟ್ಟ.
ಹಾಂ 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 ರಿಯಂಬರ್ಸ್ಮೆಂಟ್ ಸರಿ.
ನಾನು ಸ್ವಲ್ಪ ಆಮಿಷಕ್ಕೊಳಗಾದೆ, ದುರಾಸೆ ಬಂತು.
ಹ್ಞೂ
ಇಷ್ಟು ದಿವಸ ನಾನು ಬರೀ ಪ್ರೀಮಿಯಂ ಕಡಿಮೆ ಇದ್ದಿದ್ದು, ಸೌಲಭ್ಯಗಳು ಸ್ವಲ್ಪ ಜಾಸ್ತಿ ಇದ್ದಿದ್ದು ಹುಡುಕ್ತಾ ಇದ್ದೆ.
ಹ್ಞೂ ಹ್ಞೂ
ಈ ಸರ್ತಿ ನನಗೆ ತುಂಬಾ ಸೌಲಭ್ಯ ಸಿಗ್ತಾ ಇದೆ. ಈಗ ರಿಟೈರ್ ಬೇರೆ ಆಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ನಾವು ಒಂದು ಸಾರಿ 5 ಲಕ್ಷ ರೂಪಾಯಿ ಹೂಡಿಕೆ ಮಾಡಿ ನಾವು ಲೈಫ್ ಲಾಂಗು 10-10 ಲಕ್ಷ ರೂಪಾಯಿದು ಇಬ್ರಿಗೂ ಯಾಕೆ ಇನ್ಶೂರೆನ್ಸ್ ತೊಗೋಬಾರ್ದು ಅಂತ ಯೋಚನೆ ಮಾಡಿ ನಾನು ಆಯಿತು ಮಾಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ನಾನು ನಿಮಗೆ ಅಪ್ಲಿಕೇಶನ್ ಫಾರಮ್ಮು ಡೀಟೇಲ್ ಎಲ್ಲ ಕಳಿಸ್ತೀನಿ, ನೀವು ಅದು ಫಿಲಪ್ ಮಾಡಿ ನನಗೆ ಮೇಲ್ ಮಾಡಿ.
ಹ್ಞೂ ಹ್ಞೂ
ಅದು ಒಂದು ವಾರ ಆಗುತ್ತೆ, ನಾವು ಅದು ಅಪ್ರೂವಲ್ ಕಳಿಸ್ಬೇಕು. ಅಪ್ರೂವ್ ಆದಮೇಲೆ ನಿಮಗೆ ನಾನು ಹಣ ಕಳಿಸೋದಕ್ಕೆ ಹೇಳ್ತೀನಿ. ಇದರಲ್ಲಿ ಯಾವುದು ನೀವು ಕ್ಯಾಶು ಅದು ಇದು ಏನು ಕೊಡೋದು ಬೇಕಾಗಿಲ್ಲ, ಬರೀ ನಮ್ಮ ಬ್ಯಾಂಕ್ ಟ್ರಾನ್ಸ್ಫರ್ ಕಂಪನಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ನಿಮಗೆ receipt, health card, policy bond ಎಲ್ಲ ನಾವು ಕಳಿಸ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ನಾನು ಸರಿ ಕನ್ವಿನ್ಸ್ ಆದೆ ಅವ್ರು ಹೇಳಿದ ಮಾತಿಗೆ.
ಹೌದು, ಹೇಳೋ ರೀತಿಗೆ ಕನ್ವಿನ್ಸ್ ಆದ್ರಿ.
ಭಾಳ ಖುಷಿ ಆಯಿತು.
ಹಾಂ.
ಆಯಿತು, ನಾನು ಕಳಿಸ್ಕೊಡಿ ಅಂತ.
ಹ್ಞೂ
ಸರ್ ನಾಳೆ ಬರುತ್ತೆ ನಿಮಗೆ ಅಂತ ಹೇಳಿದ್ರು.
ಹ್ಞೂ
ನಿಮ್ಮ ಯಾವ ರೀತಿ ನೀವು ತಗೋತೀರಾ ಅಂದರೆ, ಸರ್ ನಾನು ಮೊಬೈಲ್ನಲ್ಲೇ ನಾನು ನೋಡೋದು, ನನ್ನ ಹತ್ರ ಸಿಸ್ಟಮ್ ಇಲ್ಲ, ಇಮೇಲು ನನ್ನ ಮೊಬೈಲ್ಗೆ ಆಕ್ಸೆಸ್ ಇದೆ, ನೀವು ಕಳಿಸಿದ್ರೆ ನಾನು ಪ್ರಿಂಟೌಟ್ ತಗೊಂಡು ಅದನ್ನು ಫಿಲಪ್ ಮಾಡಿ ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಯಿತು, ನಾಳೆ ಕಳಿಸ್ತೀನಿ ನಾನು, ನೀವು ಆದಷ್ಟು ಬೇಗನೆ ಕಳಿಸ್ಕೊಡಿ.
ಹ್ಞೂ
ಜೊತೆಗೆ ಅದರಲ್ಲಿ ನಿಮ್ಮ ಫೋಟೋ ಒಂದು ಲಗತ್ತಿಸಿ, ನಿಮ್ಮ ವೈಫ್ದೇನು ಬೇಕಾಗಿಲ್ಲ, ನಿಮ್ಮದು ಮಾತ್ರ ಮಾಡಿ, ನಿಮ್ಮದು ವೈಫ್ದು ನಾಮಿನಿ ಹೆಸರು ಅಂತ ಮಾಡ್ತೀವಿ, ಹಾಗೆ ಅವ್ರದ್ದು ಇನ್ಶೂರೆನ್ಸ್ ಪ್ರಾಸೆಸ್ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ನಿಮ್ಮ ವಯಸ್ಸೆಷ್ಟು? ನಂದು 69 ವರ್ಷ ಆಗಿದೆ ಅಂತ. ನಿಮ್ಮ ವೈಫ್ದು ಎಷ್ಟು ಅಂತಂದರು. ಅವ್ರದ್ದು 62 ವರ್ಷ ಆಗಿದೆ. ಓ, ತುಂಬ ಒಳ್ಳೆಯದಾಯ್ತು ಸರ್, ನನಗೂ ನಮ್ಮ ಅಪ್ಪ ಅಮ್ಮನಿಗೂ ಇಷ್ಟೇ ಆಲ್ಮೋಸ್ಟ್ ವಯಸ್ಸಾಗಿದೆ.
ಹ್ಞೂ
ನಾನು ನಮ್ಮ ತಂದೆ ತಾಯಿನ ಯಾವ ರೀತಿ ಗಮನಿಸ್ತೀನೋ ಆ ರೀತಿ ನಿಮಗೆ ನಾನು ಗಮನಿಸಿ ನಿಮಗೆ ನಾನು ಸೇವೆ ಕೊಡ್ತೀನಿ, ಭರವಸೆ ಕೊಟ್ಟರು.
ಹ್ಞೂ ಹ್ಞೂ ಭರವಸೆ ಕೊಟ್ಟರು.
ನಾನು ಖುಷಿಯಾದೆ.
ಹ್ಞೂ ಹ್ಞೂ
ನಾನು ಮುಟ್ಟಾಳ ಏನು ಮಾಡಿದೆ, ಪ್ರತಿ ಸರ್ತಿ ನಾನು ಯಾರನ್ನಾದರೂ ಒಬ್ಬರು ನಾನು ಕರೆದು ಕ್ಲಾರಿಫೈ ಮಾಡಿ ಮಾಡೋನು, ಈ ರೀತಿ ನನಗೇನು ಗರ ಬಡ್ದಿತ್ತು ಅವನು ಹೇಳಿದ ಮಾತನ್ನೆಲ್ಲ ನಂಬಿಕೊಂಡು ಆಯಿತು ನೀವು ಕಳಿಸಿ ಅಂತ ಹೇಳಿ.
ಹ್ಞೂ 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 ಅಲ್ಲ, ಅವ್ರ ಕೆಲಸನೇ ಅದು, ನಮ್ಮನ್ನು ನಂಬಿಸೋದು.
ಹಾಂ, ಹೌದು, ಖಂಡಿತ.
ಹಾಗಾಗಿ ನಾನು ಮೊದಲನೇ ಸಂಚಿಕೆಯಲ್ಲಿ ನಾನು ಹೇಗೆ ನಂಬಿ ಮೋಸ ಹೋದೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ ವೀಕ್ಷಕರಿಗೆ.
ಹ್ಞೂ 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 ಹ್ಞೂ
ನಿಮಗೂ ಅದೇ ಆಗಿರೋದು. ಇದನ್ನೆಲ್ಲ ವೀಕ್ಷಕರು ತಿಳ್ಕೊಳ್ಳಿ ಅಂತಲೇ ನಾವು ಇದನ್ನು ವಿಶದವಾಗಿ ಹೇಳ್ತಾ ಇರೋದು.
ಹೌದು
ಅವ್ರು ನಮ್ಮನ್ನು ಕನ್ವಿನ್ಸ್ ಮಾಡ್ತಾರೆ.
ಹೌದು ಹೌದು,
ಆ ಸಮಯಕ್ಕೆ ನಮ್ಮನ್ನು ಈ ಮೆಸ್ಮರೈಸ್ ಮಾಡೋದು ಅಂತಾರಲ್ಲ, ಹಾಗೆ ಮಾಡಿಬಿಡ್ತಾರೆ.
ಕರೆಕ್ಟ್, ನಿಜ. ಆಮೇಲೆ ಏನಾಯಿತು, ನೆಕ್ಸ್ಟ್ ಡೇ ಈತ ಕಳಿಸ್ದ ಅಪ್ಲಿಕೇಶನ್ ಎಲ್ಲ ಇಲ್ಲಿದೆ, ಇದರಲ್ಲಿದೆ.
ಹ್ಞೂ ಹಾಂ
ನಾನು ಡೌನ್ಲೋಡ್ ಮಾಡಿರೋದ್ರಿಂದ ಅದು ಕ್ಲಾರಿಟಿ ಇಲ್ಲ, ಅದು ಕಳಿಸ್ದ.
ಹ್ಞೂ ಹ್ಞೂ ಇರಲಿ ಇರಲಿ ಇರಲಿ.
ನಾನು ಎಲ್ಲ ಅದನ್ನು ತುಂಬಿ, ಇದೇ ಅವ್ರದ್ದು ಕಳಿಸಿದ್ದು ಇಮೇಲ್ ಕಳಿಸಿದ್ದು, ಲೋಗೋ ಮತ್ತು ಬಾಂಡು ಡೀಟೇಲ್ ಎಲ್ಲ ಕಳಿಸಿದ್ದೆ ನಾವು.
ಇದೇ ನಿಮಗೆ ಇಮೇಲ್ನಲ್ಲಿ ಸಿಕ್ಕಿದಂಥ ಒಂದು ಲೋಗೋ. ಹಾಂ ಹಾಂ ಹಾಂ.
ಸರಿ, ಎಲ್ಲ ಕಳಿಸ್ಬಿಟ್ಟು ನಾನು ಅಪ್ಲೋಡ್ ಮಾಡಿದೆ.
ಹ್ಞೂ
ಅಪ್ಲೋಡ್ ಮಾಡಿದ ಮೇಲೆ ಏನಾಯಿತು, ಸರ್ ಇದಕ್ಕೆ ಒಂದು 4 ಡೇಸ್ ಟೈಮ್ ಆಗುತ್ತೆ ಅಪ್ರೂವಲ್ ಆಗೋಕ್ಕೆ, ನಾನು ನಿಮಗೆ ತಿಳಿಸ್ತೀನಿ, ನೀವು ನಂತರ ಹಣ ಕಳಿಸಿ, ನನ್ನ ಅಕೌಂಟ್ ನಂಬರು ಅದು ಇದೆಲ್ಲ ಕಳಿಸ್ತೀನಿ ಕಂಪ್ನಿದು, ನೀವು ಆಮೇಲೆ ಹಣ ಕಳಿಸ್ಬೋದು ಅಂತ ಹೇಳಿದರು.
ಹ್ಞೂ
ಆಯಿತು ಅಂದೆ. 4 ದಿವಸ ಆಯಿತು ಬರಲಿಲ್ಲ, 5 ದಿವಸ ಆಯಿತು ಬರಲಿಲ್ಲ. ನಾನು ಒಂದು 6ನೇ ದಿವಸ ಇವನಿಗೆ ಫೋನ್ ಮಾಡಿದೆ, ಯಾಕಂದರೆ ಎಲ್ಲಿ ಮಿಸ್ ಆಗುತ್ತೋ ಅಂತ ಒಂದು.
ಹಾಂ.
6ನೇ ದಿವಸ ಇವನು ಫೋನು ರಿಸೀವ್ ಮಾಡ್ದ. ರಿಸೀವ್ ಮಾಡಿಬಿಟ್ಟು, ಸಾರಿ ಸರ್, ನಾನು ಸ್ವಲ್ಪ ಯಾವುದೋ ಟೂರಲ್ಲಿದ್ದೆ, ಕಲ್ಕತ್ತಾದಲ್ಲಿದ್ದೆ, ನಾನು ಗಮನಿಸೋಕ್ಕಾಗಿಲ್ಲ, ನಿಮ್ಮದು ಅಪ್ರೂವಲ್ ಕಳಿಸಿದ್ದೀನಿ, ಮೋಸ್ಟ್ಲಿ ಸಾಯಂಕಾಲದೊಳಗಡೆ ಬರುತ್ತೆ, ನಾನು ನಿಮ್ಗೆ ಫೋನ್ ಮಾಡ್ತೀನಿ.
ಹ್ಞೂ
ಆಯಿತು, ಖಂಡಿತವಾಗ್ಲೂ ಸಂಜೆ 5 ಗಂಟೆಗೆ ಫೋನ್ ಮಾಡ್ದೆ ಅವನು, ನಿಮ್ಮದು ಅಪ್ರೂವ್ ಆಗಿದೆ, ನನ್ನ ಮೇಲ್ ನೋಡಿ, ನಾನು ನಿಮಗೆ ಬ್ಯಾಂಕ್ ಡೀಟೇಲೆಲ್ಲ ಕಳಿಸಿದ್ದೀನಿ, ನೀವು ಆದಷ್ಟು ಬೇಗ ಎಷ್ಟು ಕಳಿಸ್ತೀರೋ ನೀವು ನೋಡಿ, 1 2 3 4 5 ಏನು ಬೇಕೋ ನೀವು ನಿಮ್ಮಿಷ್ಟ, ಡಬಲ್ ಕೊಡ್ತೀವಿ.
ಹ್ಞೂ ಹ್ಞೂ ನಿಮಗೆ ಸೇರಿದ್ದು. ಎಷ್ಟು ಕಳಿಸಿದೋ ಅದಕ್ಕೆ ಡಬಲ್ ಆಗುತ್ತೆ.
ಬಹುಶಃ ನೀವು ಒಂದು 5 ಲಕ್ಷ ಕಳಿಸಿದ್ರೆ ನಿಮ್ಗೆ ಬೆನಿಫಿಟ್ ಇರ್ತದೆ, ಇಬ್ರಿಗೂ 10-10 ಲಕ್ಷ ಸಿಗುತ್ತೆ ಅಂತಂದ.
ಹ್ಞೂ ಹ್ಞೂ
ಆಯಿತು ಅಂತ ನಾನು ನನ್ನ ಒಂದು ಯಾವುದಾದ್ರೂ ಒಂದು ಅರ್ಜೆಂಟು ಏನಕ್ಕಾದರೂ ವ್ಯವಸ್ಥೆಗೆ ಬೇಕಾಗುತ್ತೆ ಅಂತ ಒಂದು 5 ಲಕ್ಷ ರೂಪಾಯಿ Karnataka ಬ್ಯಾಂಕಲ್ಲಿ FD ಮಾಡಿಟ್ಟಿದ್ದೆ.
ಹ್ಞೂ
5 ಲಕ್ಷ ರೂಪಾಯಿನೇ ಇಟ್ಟಿದ್ದೆ.
ಹ್ಞೂ
ಸರಿ, FDನಲ್ಲಿ ಎಷ್ಟು 7% ಸಿಗುತ್ತೆ ವರ್ಷಕ್ಕೆ, ಇಲ್ಲಿ 9.4% ಇಂಟ್ರೆಸ್ಟ್ ಬರುತ್ತೆ, 45,000 ರೂಪಾಯಿ ಬೋನಸ್ಸು ಬರುತ್ತೆ, 10 ಲಕ್ಷ ರೂಪಾಯಿ ಇಬ್ರಿಗೂ ಇನ್ಶೂರೆನ್ಸ್ ಬರುತ್ತೆ, ಮೆಡಿಸನ್ ರಿಯಂಬರ್ಸ್ಮೆಂಟ್ ಇದೆ, ಡಾಕ್ಟ್ರ್ ಫೀಸ್ ರಿಯಂಬರ್ಸ್ಮೆಂಟ್ ಇದೆ, ಎಲ್ಲ ಯಾಕೆ ಭಾಳ ಅನುಕೂಲ ಇದೆಯಲ್ಲ, ಇದೇ ಮಾಡೋಣ, FDಯಿಂದ ವಿತ್ಡ್ರಾ ಮಾಡಿಬಿಡೋಣ ಅಂತೇಳ್ಬಿಟ್ಟು ಅವನು ಏನು ಮಾಡಿಬಿಟ್ಟಿದ್ದ, ಈ ABSLI capital, HDFC bank, Dehradun branch, IFSC code ಎಲ್ಲ ಕ್ಲೀನಾಗಿ ಎಲ್ಲ ಮೆನ್ಷನ್ ಮಾಡಿ ಕಳಿಸಿದ್ದ ಇಮೇಲ್ನಲ್ಲಿ.
ಹ್ಞೂ ಹ್ಞೂ ಬರುತ್ತೆ. ಹ್ಞೂ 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 ಕಳಿಸಿದ್ದ. ಹ್ಞೂ ಹ್ಞೂ ಹ್ಞೂ
ABSLI capital ಅಂತಲೇ ಕಂಪ್ನಿ ಹೆಸರು ಇತ್ತು.
ಹಾಂ ಹಾಂ ಹಾಂ.
ಈ ABSLI ಅಂದರೆ ಏನಂದರೆ Aditya Birla Sun Life Insurance ಅಂತ.
ಹ್ಞೂ ಹ್ಞೂ
ಇವರು ಇದನ್ನು ಅಬ್ರಿವೇಷನ್ ಮಾತ್ರ ಇಟ್ಕೊಂಡಿದ್ದಾರೆ, ಬಟ್ ಇದು ಆದಿತ್ಯ ಬಿರ್ಲಾ ಕಂಪ್ನಿ ಅಲ್ಲ, ಇದು ಅವರ ಅಬ್ರಿವೇಷನ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ. ಅಲ್ಲ, ಹ್ಞೂ ಹ್ಞೂ ಹ್ಞೂ
ಸರಿ, ನಾನು 5 ಲಕ್ಷ ವಿತ್ಡ್ರಾ ಮಾಡಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟೆ.
ಹ್ಞೂ
ಸೊ ನನಗೆ ಆ ಕಡೆಯಿಂದ ಕನ್ಫರ್ಮೇಷನ್ ಬಂತು, we have received your amount, the policy will be processed soon, you will be sent health card, ಆಮೇಲೆ ನಿಮ್ಮದು ಬಾಂಡ್ ಎಲ್ಲ ಕಳಿಸ್ತೀವಿ ಅಂತಂತ ಎಲ್ಲ ಇಮೇಲ್ ಬಂತು. ಆಮೇಲೆ ಒಂದು 4-5 ದಿವಸ ಆದಮೇಲೆ ಅವನು ಮತ್ತೆ ಫೋನ್ ಮಾಡಿದೆ, ಸರ್ ನಾನು ನಿಮ್ಗೆ ಹೇಳೋದು ಮರ್ತುಬಿಟ್ಟಿದ್ದೆ, ಇದು ಫಸ್ಟ್ ಇಯರ್ ನಿಮಗೆ ಇನ್ಶೂರೆನ್ಸ್ ಕವರ್ ಇರೋಲ್ಲ, ಒಂದು ವರ್ಷ ಆಗಬೇಕು, ಯಾಕಂದರೆ ಒಂದು ವರ್ಷ ಆದಮೇಲೆ ನಿಮಗೆ ಬೋನಸ್ ಎಲ್ಲ ಕೊಡೋದು, ಅದ್ರ ಜೊತೆಗೆ ಬೋನಸ್ ಕೊಡೋದ್ರ ಜೊತೆಗೆ ನಿಮಗೆ ಹೆಲ್ತ್ ಕಾರ್ಡು ಪಾಲಿಸಿ ಬಂಡಲ್ ಆವಾಗ ಬರುತ್ತೆ, 1 ಇಯರ್ ನಿಮ್ಮದು ಲಾಕಿಂಗ್ ಪೀರಿಯಡ್ ಇರುತ್ತೆ, ಸಾರಿ ನಿಮಗೆ ಇನ್ಫಾರ್ಮೇಷನ್ ಕೊಡೋದು ಮರ್ತುಬಿಟ್ಟೆ, ಕಳಿಸಿದ ಮೇಲೆ ಹೇಳ್ದೆ.
ಹ್ಞೂ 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 ದುಡ್ಡು ಕಳಿಸಿದ ಮೇಲೆ ಇದನ್ನು ಹೇಳ್ದೆ.
ಹಾಂ,
ಆಯಿತು, ಓಕೆ ಬಿಡು, ನಂದು ಹೇಗಿದ್ರು ಚಾಲ್ತಿಯಲ್ಲಿರೋ ಪಾಲಿಸಿ ಇದೆಯಲ್ಲ, ಒಂದು ವರ್ಷದ್ದು ಅಲ್ಲ, ಇನ್ನೂ 2 ವರ್ಷದ್ದು ನಂದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಇದೆ, ನಮ್ಮವಳದು ಇನ್ನೂ ಒಂದು ತಿಂಗಳು ಟೈಮ್ ಇದೆ, ನಡೀತಾ ಅಷ್ಟರಲ್ಲಿ ಬಂದುಬಿಡುತ್ತೆ ಅಂತ ನಾನು ಭರವಸೆಯಿಂದ ಇದ್ದೆ.
ಇದೆಯಲ್ಲ, ಇದೆ,
ಕೊನೆಗೆ ನಾನು ಯಾವುದೋ ಒಂದು ಯೋಚನೆಯಲ್ಲಿ ನಾನು ಅವನಿಗೆ ಮತ್ತೆ ಫೋನ್ ಮಾಡಿ, ಏನಪ್ಪ ಈಗ ನಾನು ಈ ವರ್ಷದ ಇನ್ಶೂರೆನ್ಸ್ಗೆ ಏನು ಮಾಡಿದೆ, ಒಂದು ವರ್ಷ ಇಲ್ಲ ಅಂತ ಹೇಳ್ತಿರಲ್ಲ, ನಾನೇನು ಮಾಡೋದು ಒಂದು ವರ್ಷ ನಿಮ್ಮದು ಪಾಲಿಸಿ ಬರೋವರೆಗೂ ಅಂತಂತ.
ಹ್ಞೂ ಹ್ಞೂ ಹ್ಞೂ
ಸರ್, ಯಾವುದಾದ್ರೂ ಟೆಂಪ್ರರಿ ಆಗಿ ಒಂದು ವರ್ಷಕ್ಕೆ ನೀವು ಯಾವುದಾದ್ರೂ ನಿಮ್ಮ ಸ್ಟಾರ್ ಹೆಲ್ತ್ ಇದೆಯಲ್ಲ ಅದೇ ಮಾಡಿ, ಇಲ್ಲ ಬೇರೆ ಯಾವುದಾದ್ರೂ ಇದು ಮಾಡಿಸ್ಕೊಳ್ಳಿ, ಕಂಟಿನ್ಯೂಟಿ ಇರುತ್ತೆ ಅಂತ ಹೇಳ್ದ.
ಹ್ಞೂ ಹ್ಞೂ
ನಾನು ಕೊನೆಗೆ ಕೇರ್ ಹೆಲ್ತ್ ಇನ್ಶೂರೆನ್ಸ್ ಅಂತಂತ ಒಂದು ಪತ್ತೆ ಮಾಡಿ ಅವ್ರದ್ದು ಏಜೆಂಟ್ನ ಮನೆ ಕರೆಸಿ, ಅವ್ರ ಮ್ಯಾನೇಜರ್ ಬಂದ, ಎಲ್ಲ ಬಂದು ಮಾತಾಡಿ, ಅವನು ಹೇಳ್ದ, ಸರ್ ಒಂದು ವರ್ಷಕ್ಕಾದರೆ ನೀವು 40,000 ಕೊಡಬೇಕು, 3 ವರ್ಷಕ್ಕೆ 1 ಲಕ್ಷ ರೂಪಾಯಿ ಇದೆ, ನೀವು ಯಾಕೆ 3 ವರ್ಷಕ್ಕೆ ಮಾಡಿಸ್ಬಿಡಿ ಅಂತ.
ಹ್ಞೂ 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 ಹ್ಞೂ
ಇಲ್ಲ ಸರ್, ನಾನು ನೆಕ್ಸ್ಟ್ ಇಯರಿಂದ ನಂದು ಆದಿತ್ಯ ABS ಅಲ್ಲಿ ಕ್ಯಾಪಿಟಲ್ದು ಇನ್ಶೂರೆನ್ಸ್ ಇದೆ, 3 ವರ್ಷ ವೇಸ್ಟ್ ಆಗುತ್ತೆ ಸರ್, ನನ್ನ ಮಾತು ಕೇಳಿ, ಅದು ಬಂದರೆ ಅಡಿಷನಲ್ ಪಾಲಿಸಿ ಇರಲಿ, ಏನು ತೊಂದರೆ ಏನಿಲ್ಲ, ನಿಮಗೇನು ಕಾಯಿಲೆ ಬರದೇ ಇರಲಿ, ಇದು ನಿಮಗೆ 1 ಲಕ್ಷ ರೂಪಾಯಿಗೆ 3 ವರ್ಷದ ಪಾಲಿಸಿ ಭಾಳ ಬೆನಿಫಿಟ್ಸ್ ಇದೆ, ನೀವು ಅದು ಮಾಡಿಸಿ, ಅದ್ರದ್ದು ಹೆಂಗಿದ್ರು ನೀವು ಕಳಿಸ್ಬಿಟ್ಟಿದ್ರಲ್ಲ ದುಡ್ಡು, ಅದು ಬಂದರೆ ನಿಮ್ಗೆ ಸ್ಟ್ಯಾಂಡ್ ಬೈ ಪಾಲಿಸಿ ಇರುತ್ತೆ, ಯಾಕೆ ವಯಸ್ಸಾದ ಕಾಲದಲ್ಲಿ ಒಂದಲ್ಲ ಒಂದು ಜೊತೆಗಿದ್ದರೆ ನಿಮಗೆ ಒಳ್ಳೆಯದು, ಬೆನಿಫಿಟ್ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಸರಿ, ನಾನು ಯೋಚನೆ ಮಾಡಿದೆ, ಮಾಡಿಬಿಡೋಣ, ಇನ್ನೇನು ಮಾಡೋದು ಅಂತ ಅದನ್ನು ಮಾಡಿ ಆಯಿತು.
ಅದನ್ನು ಮಾಡಿಸಿದ್ರು.
ಇದು ಹೇಗೆ ಅಂದರೆ ಒಂದೇ ಸಾರಿ ದುಡ್ಡು ಕಟ್ಟೋಂಗಿಲ್ಲ. ನಂದು ICICI bank credit card ಇತ್ತು, ಆದರೆ EMI ಬೇಸಲ್ಲಿ ಇದು ಕಟ್ಟೋ ಥರ ಒಂದು ವ್ಯವಸ್ಥೆ ಮಾಡಿಕೊಂಡು ನಾನು ಮಾಡಿಬಿಟ್ಟೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆಮೇಲೆ 2014 ಜುಲೈ 27ಕ್ಕೆ ಒಂದು ವರ್ಷ ಕರೆಕ್ಟಾಗಿ ಕಂಪ್ಲೀಟ್ ಆಗಬೇಕು.
ಹ್ಞೂ
ನಾನು ಜೂನ್ನಲ್ಲಿ ಇವನಿಗೆ ಫೋನ್ ಮಾಡಿದೆ, ಯಾರಿಗೆ?
ಹ್ಞೂ ಗೋಪಾಲ್ ಶಾಸ್ತ್ರಿ.
ಗೋಪಾಲ್ ಶಾಸ್ತ್ರಿಗೆ. ಆವಾಗ ರಘುರಾಮ್ ಅಂತ ಯಾರೋ ಎತ್ಕೊಂಡ ಫೋನು.
ಹ್ಞೂ
ನಾನು I want to speak to Gopal Shastri sir, he is on tour, tell me what can I do for you ಅಂದ. ಅಲ್ಲ, ಈ ಥರ ಈ ಥರ ಮಾಡಿದ್ದೆ, ನಾನು ಪಾಲಿಸಿ ಮಾಡಿದ್ದೆ, ಈಗ ನೆಕ್ಸ್ಟ್ ಮಂತ್ 27ಕ್ಕೆ ಒಂದು ವರ್ಷ ಆಗುತ್ತೆ, ನನಗೆ ಇನ್ನೂ ಏನು ಅದ್ರ ಬಗ್ಗೆ ಪೇಮೆಂಟ್ ಬಗ್ಗೆ ಆಗಲಿ, ಪಾಲಿಸಿ ಬಾಂಡ್ ಬಗ್ಗೆ ಆಗಲಿ, ಹೆಲ್ತ್ ಕಾರ್ಡ್ ಬಗ್ಗೆ ಆಗಲಿ ಏನು ವಿಷಯ ಇಲ್ಲ, ಅವ್ರು ಒಂದು ವರ್ಷದೊಳಗಡೆ ಬರುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಆಗುತ್ತೆ.
ಬರುತ್ತೆ ಬರುತ್ತೆ, don't worry ಅಂತಂತ ಅವರು ಕೊಟ್ಟರು.
ಅವರು ಭರವಸೆ ಕೊಟ್ಟರು.
ಆಮೇಲೆ ನಾನು ಮತ್ತೆ ಯಾಕೋ ನನಗೆ ತಡೆಯೋಕ್ಕಾಗಲಿ, ಯಾಕೋ ನನ್ನ ಒಳಮನಸ್ಸಿನಲ್ಲಿ ಏನೋ ಹೇಳ್ತಾಯಿತ್ತು, ಏನೋ ನನಗೆ ವ್ಯತ್ಯಾಸ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇವನಿಗೆ ಫೋನ್ ಮಾಡಿದ್ರೆ ಇವನ ನಂಬರು ತೆಗಿಲಿಲ್ಲ.
ಯಾಕೋ ಸ್ವಲ್ಪ ಮಿಸ್ ಹೊಡಿತಾ ಇದೆ ಹಾಂ ಹ್ಞೂ Gopal Shastri
ಯಾರು? ಗೋಪಾಲ್ Shastri. Switch off ಇತ್ತು. ಮತ್ತೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಾಡಿದೆ, ನಂಬರ್ is not existing ಅಂತ ಬಂತು.
does not exist.
ಆಮೇಲೆ ಅವನಿಗೆ ಇಮೇಲ್ ಮಾಡಿದೆ, ಮೇಲ್ ಡೆಲಿವರಿ ಆಗಲಿಲ್ಲ.
ಹ್ಞೂ ಹ್ಞೂ
ನನಗೆ 100% ಡೌಟ್ ಆಗೋಯ್ತು.
ಹ್ಞೂ
ಕೊನೆಗೆ ಸರಿ ಈಗ ಹೋಗಿ ಹೆಂಗೆ ವಿಚಾರಿಸೋದು, ಇನ್ನೂ ಒಂದು ತಿಂಗಳು ಟೈಮ್ ಇದೆಯಲ್ಲ ನೋಡೋಣ, ಏನಾದ್ರು ಬ್ಯುಸಿ ಇರ್ಬೋದು ಅಂತ ಹೇಳ್ಬಿಟ್ಟು ಕಾದು ಜುಲೈ 27ನೇ ತಾರೀಕು ಕರೆಕ್ಟಾಗಿ ಈ Aditya Birla Sun Life insurance Kalyan ನಗರಲ್ಲಿದೆ, outer ring ರೋಡಲ್ಲಿ ಕಮ್ಮನಹಳ್ಳಿಯಲ್ಲಿ ಕಲ್ಯಾಣ್ ನಗರಲ್ಲಿ ಇದೆ. ಆಫೀಸ್ಗೆ ನಾನು ನನ್ನ ಹೆಂಡತಿ ಹೋದ್ವಿ. ಹೋದಾಗ ಸರಿ ಮ್ಯಾನೇಜರ್ ಇದ್ದಾರೆ ಮಾತಾಡಿ ಅಂದರು ರಿಸೆಪ್ಷನಲ್ಲಿ. ನಾನು ಒಳಗಡೆ ಹೋಗಿ ನಮಸ್ಕಾರ ಅಂದೆ. ಆತ ಯಾರೋ ಒಳ್ಳೆ ಮನುಷ್ಯ, ಸಂಭಾವಿತ ಅನಿಸ್ತದೆ, ಬನ್ನಿ ಕೂತ್ಕೊಳ್ಳಿ, ಏನು ಈ ರೀತಿ ಈ ರೀತಿ ಅಂದ. ಏನು ತೋರಿಸಿ ಡಾಕ್ಯುಮೆಂಟು, ನಾನು ಇದು ತೋರಿಸಿದೆ.
ಇದನ್ನು ತೋರಿಸಿದ್ರೆ.
ಅವರು ಸರ್ ದಯವಿಟ್ಟು ಕ್ಷಮಿಸಿ, ಇದು ನಮ್ಮ ಸಂಸ್ಥೆದಲ್ಲ, ಅಲ್ಲ, ನಮ್ಮದು ಇನಿಷಿಯಲ್ ಮಾತ್ರ ಅವ್ರು ಇಟ್ಕೊಂಡು ನಮ್ಮದು ಲೋಗೋ ಪೂರ್ತಿ ಸೂರ್ಯನ ಮಾರ್ಕ್ ಬರುತ್ತೆ, ಇವರು ಅರ್ಧ ಸೂರ್ಯ ಮಾತ್ರ ಇಟ್ಕೊಂಡು
ಹಾಂ, ಅಲ್ಲ, ಹ್ಞೂ ಹ್ಞೂ ಅರ್ಧ ಸೂರ್ಯ ಇಟ್ಕೊಂಡಿದ್ದಾರೆ.
ಇದು ಏನದು ಅಬ್ರಿವೇಷನ್ ಇಟ್ಕೊಂಡು ಯಾಮಾರಿಸಿದ್ದಾರೆ.
ಹ್ಞೂ
ನೀವೊಂದು 14ನೇವರು 15ನೇವರು ನಮ್ಮ ಆಫೀಸ್ಗೆ ಬರ್ತಾಯಿರೋದು, ಭಾಳ ಜನ ಯಾಮಾರಿದ್ದಾರೆ, ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಅಂದರೆ 5 ಲಕ್ಷ.
ಓಹೋ. ಹ್ಞೂ
ಸರ್ ಇದು 100% ಇದು ಹೋಗಿರೋದೆ, ನೀವು ಕೂಡಲೇ ಹೋಗಿ ಸೈಬರ್ ಕ್ರೈಮಲ್ಲಿ ಕಂಪ್ಲೇಂಟ್ ಮಾಡಿ ಅಂದರು.
ಹ್ಞೂ Cyber crime. ಹ್ಞೂ
ಆಮೇಲೆ ನನಗೆ ಎದೆ ದಸಕ್ಕೆ ಅಂದ್ಬಿಡ್ತು, ಏನಪ್ಪ ಇಂಥ ಒಂದು ಕರ್ಮಾಂತರಕ್ಕೆ ಒಳಗಾಗ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ನನ್ನ Mrs literally she was crying.
ಹ್ಞೂ
ನಾನು ಸಮಾಧಾನ ಮಾಡಿದೆ, ಓಕೆ ಸಮಾಧಾನ ಪಟ್ಕೋ, ನೋಡೋಣ ಏನಾಗುತ್ತೆ, cybercrime ಇದೆಯಲ್ಲ, ನಾವೇನು ಯಾರಿಗೂ ದ್ರೋಹ ಮಾಡಿಲ್ಲ, ನಮ್ಮ ಹಣ ಬರೋ ಚಾನ್ಸಸ್ ಇದೆ ಅಂತಂತೆ. ಸರಿ, ಯಲಹಂಕದಲ್ಲಿ ನಾನು ವಾಸ ಮಾಡೋದು, ಯಲಹಂಕದಲ್ಲಿ cybercrime police ಸ್ಟೇಷನ್ಗೆ ಹೋದೆ. ಹೋದಾಗ ಅಲ್ಲಿ ಮಲ್ಲಿಕಾರ್ಜುನ್ ಅಂತ ಸಬ್ ಇನ್ಸ್ಪೆಕ್ಟ್ರು ಭಾಳ ಗೌರವಾನ್ವಿತವಾಗಿ ಮಾತಾಡಿದ್ರು. ಸರ್, ಒಂದು ವರ್ಷದಿಂದ ನೀವು ಮಾಡಿದ್ದೀರಾ, ಒಂದು ವರ್ಷದವರೆಗೂ ಏನು ಮಾಡ್ಕೊಂಡಿದ್ರಿ?
ಹ್ಞೂ ಹ್ಞೂ
ನೀವು ನೋಡಿದ್ರೆ ವಿದ್ಯಾವಂತರ ಕಾಣಿಸ್ತೀರಾ, ಹುಷಾರಿರೋಂಗೆ ಕಾಣಿಸ್ತೀರಾ, ಭಾಳ ತಡವಾಗಿ ಬಂದಿದ್ದೀರಲ್ಲ ಸೈಬರ್ ಕ್ರೈಮ್ಗೆ ಅಂತಂದು.
ಹ್ಞೂ
ಸರ್, ನಮ್ಗೆ ಇದ್ರ ಬಗ್ಗೆ ಅನುಭವ ಇಲ್ಲ, ಈ ಥರ ಸಂಸ್ಥೆಗೆ ಹೋಗಿದ್ವಿ, ಅವರೇ ಹೇಳಿದ್ದು ಅಂತಂದು. ಹೌದಾ, 1930 ಅಂತ ಸೆಂಟ್ರಲ್ Cyber crime number ಇದೆಯಲ್ಲ, ಅದಕ್ಕೆ ಫೋನ್ ಮಾಡಿದ್ದೀರಾ?
ಹೌದು.
ಇಲ್ಲ ಸರ್, ನನಗೆ ಗೊತ್ತಿಲ್ಲ. ಆಮೇಲೆ ಹೆಡ್ ಕಾನ್ಸ್ಟೇಬಲ್ ಕರೆದ್ಬಿಟ್ಟು, ಇವ್ರದ್ದು 1930ಗೆ ಮಾಡಿ ಇವ್ರದ್ದು ಕಂಪ್ಲೇಂಟ್ ಮಾಡಿಸಯ್ಯ ಅಂದರು. ಅವರು ಬನ್ನಿ ಸರ್ ಅಂತ ಒಳಗಡೆ ಕರ್ಕೊಂಡೋಗಿ ಎಲ್ಲ ಮಾಡಿಸಿದ್ರು, ಪ್ರಾಸೆಸ್ ಮಾಡಿದ್ರು, ಎಲ್ಲ ಮಾಡಿದ್ರು. ಆಮೇಲೆ ಸರ್ ನೀವೊಂದು ವಾರ ಬಿಟ್ಟು ಬನ್ನಿ ಅಂತಂದರು. ನಾನು ಒಂದು ವಾರ ಬಿಟ್ಟು ಹೋದೆ. ಹೋದಾಗ, ಸರ್ ಇದಿನ್ನೂ ನಾವು ಹುಡುಕ್ತಾ ಇದ್ದೀವಿ, ನಿಮ್ಮದು ಟ್ರೇಸ್ ಆಗಿದೆ, ಬಟ್ ನಿಮ್ಮ ದುಡ್ಡು ನೀವು ಡೆಹ್ರಾಡೂನ್ ಕಳಿಸಿರೋದು, HDFC bank ಕಳಿಸಿರೋದು ನಿಜ, ಆ ಬ್ಯಾಂಕಲ್ಲಿ ಅವ್ರ ಅಕೌಂಟ್ ಕ್ಲೋಸ್ ಮಾಡಿದ್ದಾರೆ. ನೀವು ಕಳಿಸಿದ್ದ ಒಂದು ವಾರದಲ್ಲೇ ನೀವು ಕಳಿಸಿದ ಒಂದು ವಾರದಲ್ಲೇ ಕಲ್ಕತ್ತಾದಲ್ಲಿ ಡ್ರಾ ಮಾಡಿದ್ದಾರೆ, ಹರಿಯಾಣದಲ್ಲಿ ಡ್ರಾ ಮಾಡಿದ್ದಾರೆ, ಬಿಹಾರಲ್ಲಿ ಡ್ರಾ ಮಾಡಿದ್ದಾರೆ, 5,00,058 ಪೀಸ್ ಆಗಿ ಡ್ರಾ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನೀವು ಯಾರೋ ಗೋಪಾಲ್ ಶಾಸ್ತ್ರಿ ಅಂತ ಹೇಳಿದ್ರಲ್ಲ, ಗೋಪಾಲ್ ಶಾಸ್ತ್ರಿ ಅಲ್ಲ ಅವರು, ಸೈಯದ್ ಮೊಹಮ್ಮದ್ ಶಫಿ ಅಂತ ಹೇಳ್ಬಿಟ್ಟು ಆತನ ಹೆಸರು ನಿಮಗೆ ಯಾಮಾರಿಸಿದ್ದಾರೆ.
ಆತನ ಹೆಸರು.
ಈ ನಂಬರು ಟ್ರೇಸ್ ಆಗ್ತಾಯಿಲ್ಲ, ಬಟ್ಟು ನಮ್ಮದೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ನಾವು ಕಲೆಕ್ಟ್ ಮಾಡಿದ್ವಿ. ATMಲ್ಲಿ ಡ್ರಾ ಮಾಡ್ತಾ ಇರೋದೆಲ್ಲ ನೋಡಿ ಎಲ್ಲ ಡೀಟೇಲ್ ತೋರಿಸಿದ್ರು. ಸರಿ ಸರ್, ಇಷ್ಟೆಲ್ಲ ಕಲೆಕ್ಟ್ ಮಾಡಿದಿರಲ್ವ, ಇವ್ರನ್ನ ಹಿಡಿಯೋಕ್ಕಾಗಲ್ವಾ ಸರ್? ಅವರು ಒಂದೇ ಕಡೆ ಇರಲ್ಲ, ಇಡೀ ದೇಶ ಎಲ್ಲ ಸುತ್ತಾ ಇರ್ತಾರೆ, ನೋಡೋಣ ನಾವು ಪ್ರಯತ್ನ ಪಡ್ತೀವಿ, ಬಟ್ ನೀವು ಇದ್ರ ಬಗ್ಗೆ ಭರವಸೆ ಇಟ್ಕೊಳ್ಳೋದು ಏನು ನನಗೆ ಸಮಂಜಸ ಅನಿಸಲ್ಲ, ನಿಮ್ಮದು ಹೋದಾಗೆ ಅಂತ. ನಿಮ್ಮ ಅದೃಷ್ಟ ಇದ್ದರೆ ಬರ್ತದೆ, ವಯಸ್ಸಾಗಿದೆ ನಿಮಗೆ ಪಾಪ, ಟೆನ್ಷನ್ ತೊಗೋಬೇಡಿ. 5 ಲಕ್ಷ ರೂಪಾಯಿ ಕಷ್ಟಕರವಾದ ಹಣನೇ, ಭಾಳ ದೊಡ್ಡ ಮೊತ್ತನೇ, ಆದರೆ ಸಿಗೋದಂತೂ ಬಹಳ ವಿರಳ, ಸಿಕ್ಕಿದ್ರೆ ನಿಮ್ಮ ಅದೃಷ್ಟ, ನಾವು ಪ್ರಯತ್ನ ಮಾಡ್ತೀವಿ, ಆಗಾಗ ನೀವು ಬಂದು ನೋಡ್ತಾಯಿರಿ ಅಂದರು. ಆಯಿತು ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದ ಮೇಲೆ ನನಗೆ ಒಂದು ವಾರದಷ್ಟು ಕಾಲ ನಿದ್ದೆ ಬರಲಿಲ್ಲ, ಸತ್ಯ ಹೇಳ್ತೀನಿ. ಯಾಕಂದರೆ ಯಾರಿಗಾದರೂ ನಾವು ಕೈ ಎತ್ತಿ ದಾನ ಮಾಡಿದ್ರೆ, ಇಲ್ಲ ಯಾವುದಾದ್ರೂ ಒಂದು ಒಳ್ಳೆ ಕಾರ್ಯಕ್ಕೆ ಸದ್ವಿನಿಯೋಗ ಮಾಡಿದರೆ, ಇಲ್ಲ ನಾವು ನಮ್ಮ ಕೈಯಾರ ನಾವು ಏನಾದರೂ ಒಂದು ಅದನ್ನು ಬಗ್ಗೆ ಇಲ್ಲ ನಾವು ಏನೋ ಒಂದು ಒಳ್ಳೆ ಏನೋ ಮಾಡಿದರೆ ನಾವು ಕಳೆದ್ರೆ, ಯಾರೋ ನಮಗೆ ಸಂಬಂಧ ಇಲ್ಲದವರು ದುಡ್ಡು ಹೊಡ್ಕೊಂಡು ಹೋಗ್ಬಿಟ್ರಲ್ಲ, ಅದು ಕಷ್ಟ ಕಾಲಕ್ಕೆ ಇಟ್ಟಿದ್ದ ದುಡ್ಡು ಹಾಳು ಮಾಡಿಬಿಟ್ರಲ್ಲ ಅಂತ ಭಾಳ ನೋವಾಗಿ ಹೀಗಾಯಿತು.
ಮೋಜು ಮಾಡಿ ಏನೋ ಮಾಡಿ ಕಳೆದ್ರೂ ಪರವಾಗಿಲ್ಲ, ನಾನು ಕಳೆದೆ ಅನ್ನೋದು ಇರುತ್ತೆ. ಅದು ನಂಬಿಸಿ ಹ್ಞೂ
ಆದರೆ ನಾನು ಪದೇ ಪದೇ ಆ cybercrime ಹೋಗ್ತಾಯಿದ್ದೀನಿ, ಅಲ್ಲಿಂದ ಯಾವುದೇ ವಿಧವಾದ ಒಂದು ನನಗೆ ಪಾಸಿಟಿವ್ ರಿಸಲ್ಟ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ಟು ನೀವು 1 ತಿಂಗಳು 2 ತಿಂಗಳು ಮ್ಯಾಕ್ಸಿಮಮ್ 3 ಮಂತ್ಸ್ ಒಳಗಡೆ ಏನಾದರೂ ಇದ್ದರೆ ಇದನ್ನು ಪಕ್ಕಾ ಟ್ರೇಸ್ ಮಾಡಿ ಏನಾದರೂ ಹಿಡಿಬೋದು.
ಹ್ಞೂ
ವರ್ಷಾನುಗಟ್ಟಲೆ ಆದರೆ ಭಾಳ ಕಷ್ಟ ಇದೆ, ದಯವಿಟ್ಟು ಮರೆತು ಬಿಡಿ ಅಂತಂತ ಹೇಳ್ಬಿಟ್ಟು ನನಗೆ ಹೇಳಿದ್ರು ಅವರು.
ಹ್ಞೂ
ನಾನೀಗ ಮರೆತುಬಿಟ್ಟೆ, ಬಟ್ ಆ ನೋವು ಒಳಗಡೆ ನನ್ನ ತಿಂತಾ ಇದೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾನು ಇದರಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂತರ ವಯಸ್ಸಾಗಿರೋರು ಏನಾದರೂ ಒಂದು ಈ ರೀತಿ ಕೆಲಸ ಮಾಡೋಕ್ಕೆ ಮೊದಲು ನಾಲ್ಕಾರು ಕಡೆ ವಿಚಾರಿಸಿ ಸರಿಯಾದ ಮಾಹಿತಿ ಪಡೆದು ಈ ಥರ ಕಾರ್ಯಗಳಿಗೆ ಕೈ ಹಾಕಿದ್ರೆ ನಾವು ಈ ರೀತಿ ಕಳ್ಕೊಳ್ಳೋದ್ರ ಬಗ್ಗೆ ನಮಗೆ ಒಂದು ನಾವು ಭಾಳ ಎಚ್ಚರಿಕೆ ವಹಿಸ್ಬೋದು ಅಂತ ಒಂದು ನನ್ನ ಅಡ್ವೈಸ್ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ.
ಹ್ಞೂ ಹ್ಞೂ ಚಂದ್ರಯ್ಯಪ್ಪನವರೇ, ನೀವು ಈ ABSISLI capital, Aditya Birla Sunlight insurance, Sun Life, ಇದನ್ನು ನೀವು ಯಾವಾಗ ನಿಮಗೆ ಅವರಿಂದ ಕರೆ ಬರಲಿಲ್ವೋ ಆವಾಗ ಆ ಕಂಪ್ನಿನ ಹುಡ್ಕೊಂಡು ಹೋದ್ರಿ.
ಹ್ಞೂ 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 Sun Life insurance, Sun Life. ಹಾಂ ಹ್ಞೂ ಹ್ಞೂ ಹೌದು ಹೌದು.
ಇದೇ ಕೆಲಸನ ನೀವೇನು ಇದು ಲೈಫ್ ಇನ್ಶೂರೆನ್ಸ್ ನೀವು ಮಾಡಿಸ್ತಾ ಇದ್ದಿದ್ದು, ಏನು ಲೈಫ್ ಆ್ಯಂಡ್ ಡೆತ್ ಪ್ರಾಬ್ಲಮ್ ಅಲ್ಲ.
ಹಾಂ ಹೌದು ಹೌದು
ಒಂಚೂರು ಎಚ್ಚರಿಕೆಯಿಂದ ಮೊದಲೇ ಹೋಗಿದ್ದಿದ್ರೆ, ಅವ್ರಿಗೆ ಇದನ್ನು ತೋರಿಸ್ಬಿಟ್ಟಿದ್ದಿದ್ರೆ ಇದು ನಮ್ಮ ಕಂಪ್ನಿ ಅಲ್ಲ ಅಂತ ಅವ್ರು ಅವತ್ತೇ ಹೇಳ್ಬಿಡ್ತಾಯಿದ್ರು.
ಖಂಡಿತ
ಅಂದರೆ ನಾವು ಬೆಂಗಳೂರಲ್ಲೇ ಇದ್ಕೊಂಡು ಬೆಂಗಳೂರಿನಲ್ಲೇ ಅದರ ಸಂಸ್ಥೆ ಇದೆಯಾ ಅಂತ ಚೆಕ್ ಮಾಡಿದೆ. ಇವತ್ತು ಬೆಂಗಳೂರಿನಲ್ಲಿ ಇಲ್ಲೇ ಇರೋ ಸಂಸ್ಥೆನೇ ಇಲ್ಲ.
ಹೌದು.
ಮೊದಲು ನಮಗೆ ಈಗ ಒಂದು ಗಾದೆ ಇದೆ, known devil is better than unknown god ಅಂತ. ಎಲ್ಲೋ ಕೂತಿರೋ ದೇವರು ನಮಗೇನೋ ಹೆಲ್ಪ್ ಮಾಡ್ತಾನೆ ಅನ್ನೋದಕ್ಕಿಂತ ನಮ್ಮ ಸುತ್ತಮುತ್ತ ಇರೋರು ಸ್ವಲ್ಪ ಕೆಟ್ಟವರಾದ್ರೂ ನಮಗೆ ಎದುರಿಗೆ ಸಿಗ್ತಾ ಇರ್ತಾರೆ.
ಹೌದು
ಆಮೇಲೆ ನೀವು ಏನೋ ಒಂದು ಹೋಲ್ಡ್ ಇಟ್ಕೋಬೋದು.
ಹೌದು,
ಒಂದು ಆಫೀಸ್ ಇರುತ್ತೆ, ಒಬ್ಬ ವ್ಯಕ್ತಿನ ನೋಡಿರ್ತೀರ, ಏನೋ ಒಂದು ಇರುತ್ತೆ.
ನಿಜ.
ಅಷ್ಟಾಗಿ ಕೂಡ ಮೋಸ ಹೋಗೋರು ಇದ್ದಾರೆ. ಆದರೆ ನಿಮಗಾಗಿರುವಂಥ ಈ ಅನುಭವ ಇದೆಯಲ್ಲ, ಇದು ನಿಜವಾಗಿಯೂ ಒಂದು ತುಂಬ ನೋವು ಕೊಡುವಂಥದ್ದು.
ಹೌದು
ಅದು ಈ ವಯಸ್ಸಿನಲ್ಲಿ ನೀವು ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ಎಲ್ರಿಗೂ ಬೇಕಾಗಿರುವಂಥದ್ದು. ಅದಕ್ಕಾಗಿ ನಾವು ದುಡ್ಡನ್ನು ಹಾಕುವಾಗ ಸರಿಯಾದ ರೀತಿಯಲ್ಲಿ ನೋಡಿದ್ದಿದ್ರೆ ಹೀಗಾಗ್ತಿರ್ಲಿಲ್ಲ ಅಂತ.
ಹೌದು
ನೀವು ಸಾಮಾನ್ಯವಾಗಿ ಇಂಥ ಪ್ರಕರಣಗಳಲ್ಲಿ ಸಣ್ಣ ಪುಟ್ಟ ಅಮೌಂಟ್ ಆದರೆ ಯಾರೂ ಸೈಬರ್ ಕ್ರೈಮಿಗೆ ಹೋಗೋದು ಇಲ್ಲ. ಆಮೇಲೆ ದೊಡ್ಡ ಮೊತ್ತದ ಅಮೌಂಟ್ ಆದರೆ ನಾವಿದನ್ನು ನೀವು ಸಂಬಂಧಪಟ್ಟವ್ರ ಹತ್ರ ಹೋಗ್ತಾರೆ ಹೊರತು ಈ ರೀತಿ ಸಾರ್ವಜನಿಕವಾಗಿ ಬಂದು ಹೇಳ್ಕೊಳ್ಳಲ್ಲ.
ಹೌದು
ಯಾಕೆಂದರೆ ಎಲ್ಲೋ ಒಂದು ಕಡೆ ಜನ ನಮ್ಮನ್ನು ಗುಗ್ಗು ಅಂತ ತಿಳ್ಕೊಂಬಿಡ್ತಾರೆ, ಇವನೆಂಥ ಬುದ್ಧಿವಂತನ ಇವನು, ಇಂಥ ಕೆಲಸ ಮಾಡ್ಕೊಂಬಿಟ್ಟಿದ್ದಾನೆ, ಏನು ಇವನಿಗೇನು ಅಷ್ಟು ತಲೆನಲ್ಲಿ ಬುದ್ಧಿ ಇಲ್ವಾ ಅಂತಾರೆ ಅಂದ್ಕೊಂಡು ಆ ಒಂದು ನಾಚಿಕೆಯಿಂದಾಗಿ ಕಳ್ಕೊಂಡ್ರು ದುಡ್ಡು ಹೋದರೂ ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಬೋದು ಅಂತ ಹೇಳಿ ಜನ ಸುಮ್ಮನಾಗ್ತಾರೆ.
ಹೌದು.
ಆದರೆ ಆ ರೀತಿ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ನಿಮ್ಮನ್ನು ಮಾತಾಡ್ಸಿದ್ದೀವಿ, ಎಲ್ಲ ವಿವರಗಳನ್ನು ವೀಕ್ಷಕರ ಮುಂದೆ ಇಟ್ಟಿದ್ದೀವಿ. ಇದೇ ರೀತಿಯಲ್ಲಿ ಸೈಬರ್ ಕ್ರೈಮ್ನಲ್ಲಿ ಯಾರ್ಯಾರು ಸಂತ್ರಸ್ತರಿದ್ದಾರೆ ಅವರ ಅನುಭವಗಳನ್ನೆಲ್ಲ ನಮ್ಮ ವಾಹಿನಿಯಲ್ಲಿ ಇದೇ ರೀತಿಯಲ್ಲಿ ಮುಂದೆ ಕೂಡ ನಾವು ಪ್ರಸ್ತುತಪಡಿಸ್ತೀವಿ. ನೀವು ಬಂದು ಎಲ್ಲ ವಿವರಗಳನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. ನನ್ನ ಉದ್ದೇಶ ಇಷ್ಟೇ, ನಾಲ್ಕು ಜನಕ್ಕೆ ಇದರಿಂದ ಒಂದು ಎಚ್ಚರಿಕೆ ಗಂಟೆ ಆದರೆ ಅವರು ಹುಷಾರಾಗ್ಬೋದಲ್ಲ ಅಂತ ಒಂದು ಭಾವನೆಯಿಂದ, ನನಗೆ ಅವಮಾನ ಆದರೂ ಪರವಾಗಿಲ್ಲ, ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅನ್ನೋ ಭಾವನೆಯಿಂದ ನಾನು ಇದನ್ನು ವಿವರಣೆ ಕೊಟ್ಟಿದ್ದು ನಾನು ಅಷ್ಟೇ.
ಹೌದು, ನಮ್ಮ ಉದ್ದೇಶನೂ ಅಷ್ಟೆ.
ಅಷ್ಟೇ.
ನಮಸ್ಕಾರ.
ಧನ್ಯವಾದಗಳು, ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.